Hi hello sisters and brothers, ಹೇಗಿದ್ದೀರಾ ಎಲ್ಲ? ಇದು ಶುಕ್ರವಾರ, ಅಂದರೆ ಶ್ರಾವಣ ಶುಕ್ರವಾರದ ಮೊದಲನೇ ಶುಕ್ರವಾರ, ಶುಕ್ರವಾರದ ಮಾರ್ನಿಂಗ್ ವ್ಲಾಗು. ಇವಾಗ ಬೆಳಗ್ಗೆ ಟೈಮು ಆರು ಗಂಟೆ ಆಗಿದೆ. ನನ್ನ ಮಗಳು ಬಾಗಿಲಿಗೆ ಈ ರೀತಿ ರಂಗೋಲಿ ಎಲ್ಲ ಹಾಕಿ ಪೂಜೆ ರಂಗೋಲಿ ಎಲ್ಲ ಹಾಕಿ ಮನೆಯೆಲ್ಲ ಒರೆಸಿ ನೋಡ್ತಾ ಇರ್ಬೋದು. ಟೈಮು ಹತ್ತು ನಿಮಿಷ ಪಾಸ್ಟ್ ಇದೆ ಗಡಿಯಾರ. ಆರು ಗಂಟೆಗೆ ಅವಳು ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾಳೆ. ಹಾಗೆ ಇವತ್ತು ಏನಪ್ಪ ಅಂದರೆ ಶ್ರಾವಣ ಶುಕ್ರವಾರದ ಲಕ್ಷ್ಮೀ ಪೂಜೆನ ಮಾಡೋಣ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ಮಾಡೋದಕ್ಕೆ ನನ್ನ ಮಗಳ ಕೈಗೆ ಹೇಳಿದ್ದೀನಿ. ಸೊ ಅವಳು ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಎದ್ದು ಬಂದಿದ್ದಾಳೆ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸ್ನಾನ ಎಲ್ಲ ಮುಗಿಸಿದ್ದಾಳೆ. ಸ್ನಾನ ಎಲ್ಲ ಮುಗಿಸ್ಬಿಟ್ಟು ಈ ವಿಡಿಯೋನೂ ಕೂಡ ಅವಳೇ ಮಾಡ್ತಾ ಇದ್ದಾಳೆ. ವಿಡಿಯೋ ಮಾಡೋದಕ್ಕೆ ಕ್ಯಾಮ್ರಾ ಟ್ರೈಪಾಡ್ಗೆ ಹಾಕಿ ಇಲ್ಲಿ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾಳೆ. ಹಾಗೆ ನಾನು ಏನು ಹೆಲ್ಪ್ ಮಾಡೋಕ್ಕಾಗಲ್ಲ, ಯಾಕಂತಂದರೆ ನನ್ನ ಕೈ ಫ್ರ್ಯಾಕ್ಚರ್ ಆಗಿರೋದ್ರಿಂದ. ಪೂಜೆ ಸಾಮಾನೆಲ್ಲ ತೊಗೊಂಬಂದಿದ್ದೆ ನೆನ್ನೆ ಸಂಜೆನೇ. ನಾನು ಬರುವಾಗನೇ ಅಲ್ಲೇ ತೊಗೊಂಡು ನನ್ನ ಚಿಕ್ಕ ಮಗಳನ್ನ ಕರೆದಿದ್ದೆ, ಅವಳು ಬಂದಳು ಅಂದರೆ ಬ್ಯಾಗೆಲ್ಲ ಇಟ್ಕೊಳ್ಳೋದಕ್ಕೆ. ಸೊ ಮನೆಗೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಗ್ರಂಥಿಗೆ ಅಂಗಡೀಲಿ ಹೂವು ಹಣ್ಣು ಎಲ್ಲ ತೊಗೊಂಬಂದೆ. ಜ ಜೋರಾಗಿ ಏನು ಮಾಡ್ತಾಯಿಲ್ಲ, ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಏನಕ್ಕಪ್ಪ ಅಂತಂದರೆ ಮುಂಚೆ ಮಾಡ್ತಾಯಿದ್ದೆ ನಾನೂ, ಮದುವೆ ಆಗಿ ಬಂದಮೇಲೆ ಫಸ್ಟ್ ವರ್ಷ ಮಾಡಿದೆ. ಫಸ್ಟ್ ವರ್ಷ ಮಾಡಿದಾಗ ನನಗೆ ಫುಲ್ಲು ಅಂದರೆ ನೈಟೆಲ್ಲ ನಿದ್ದೆಗೆಟ್ಟು ಬೆಳಗಿನ ಜಾವ ಎದ್ದೆಲ್ಲ ಮಾಡಿದ್ದಕ್ಕೆ ಎಲ್ಲ ಇದಾಗ್ಬಿಟ್ಟಿತ್ತು, ಏನದು ವಾಮಿಟ್ ಆಗಿಬಿಟ್ಟು ಜ್ವರ ಬಂದುಬಿಟ್ಟಿತ್ತು. ಹಂಗಾಗಿ ನಾನು ಮತ್ತೆ ನಡೆಸ್ಕೊಂಡು ಹೋದೆ, ಶಾ ಮಾಡ್ಕೊಂಡು ಹೋದೆ. ತುಂಬ ವರ್ಷ ಮಾಡಿದೆ, ಒಂದು ಹತ್ತು ವರ್ಷವೇ ಮಾಡಿದೆ ಅನಿಸುತ್ತೆ. ಮಾಡೋದಾದರೆ ನನಗೆ ಇನ್ನೂ ಕಷ್ಟ ಜಾಸ್ತಿ ಆಗ್ತಾಯಿತ್ತು ಹೊರತು ಕಡಿಮೆನೇ ಆಗ್ತಿರಲಿಲ್ಲ. ಹಾಗಾಗಿ ಬೆಳ್ಳಿ ಮುಖವಾಡ ಎಲ್ಲ ಇತ್ತು. ಹಾಗೆ ಅಮ್ಮನಿಗೆ ಬೆಳ್ಳಿ ಕಾಲ್ಗೆಜ್ಜೆ, ಚಿನ್ನದ ತಾಳಿ, ಮತ್ತು ಮೂಗ್ಬಟ್ಟು ಕೂಡ ಚಿನ್ನದ್ದು ಎಲ್ಲ ಮಾಡಿ ಇದ್ದೆ ಅಮ್ಮನಿಗೆ ಅಂತಲೇ. ಆದರೆ ಇದು ಈ ರೀತಿ ಕಷ್ಟ ಜಾಸ್ತಿ ಆಗ್ತಿದ್ದಕ್ಕೆ ಹೋಗಿ ದೇವಸ್ಥಾನದಲ್ಲಿ ಒಬ್ರನ್ನ ಕೇಳಿದೆ. ಅವರು ಈ ಥರ ಆಗಿ ಬರ್ತಾಯಿಲ್ಲ ಅಂತಂದರೆ ದೇವಸ್ಥಾನಕ್ಕೆ ತೊಗೊಂಡೋಗಿ ಕೊಟ್ಬಿಡಿ ಅಂತ ಹೇಳಿ ಹೇಳಿದ್ರು. ಅಂದರೆ ಕೊಡುವಾಗ ಮಡ್ಲಕ್ಕಿ ಎಲ್ಲ ಸೇರಿಸಿ ಕೊಡಿ ಅಂತ ಹೇಳಿದ್ರು. ಸೀರೆ ಮಡ್ಲಕ್ಕಿ ಎಲ್ಲ ತೊಗೊಂಡೋಗಿ ನಾನು ಗೊರವನಹಳ್ಳಿ ಮಹಾಲಕ್ಷ್ಮಿ ಟೆಂಪಲ್ಗೆ ಬೆಳ್ಳಿದು ಮುಖವಾಡ, ತಾಳಿ, ಚಿನ್ನದ್ದು ಮೂಗ್ಬಟ್ಟು, ಹಾಗೆ ಬೆಳ್ಳಿ ಕಾಲು ಚೈನು ಅಮ್ಮಂದು ಎಲ್ಲನೂ ತೊಗೊಂಡೋಗ್ಬಿಟ್ಟು ಕೊಟ್ಬಿಟ್ಟು ಬಂದೆ. ಕೊಟ್ಬಿಟ್ಟು ಬಂದು ಒಂದು ಆರೇಳು ವರ್ಷವೇ ಆಯಿತು, ಮಾಡಿರಲಿಲ್ಲ ನಾನು ವರಮಹಾಲಕ್ಷ್ಮಿ ಹಬ್ಬನ. ಇವಾಗ ಹೋದ ವರ್ಷದಿಂದ ಮಾಮೂಲಿ ಪೂಜೆನೇ ಮಾಡು ಅಂತ ನನ್ನ ಮಗಳಿಗೆ ಹೇಳಿದೆ. ಆಚೆ ವರ್ಷ ನಾರ್ಮಲ್ ಪೂಜೆ ಮಾಡಿದ್ಲು. ಅಂದರೆ ನಾನು ಕಾಯಿ ಇಟ್ಟದ್ದು ಮುಂಚೆ ಕಾಯಿ ಇಡ್ತಾಯಿದ್ದೆ ಕಳಸಕ್ಕೆ, ಕಾಯಿ ಇಕ್ಕೋದು ಬಿಟ್ಬಿಟ್ಟಿದ್ದೆ. ಹಾಗಾಗಿ ಹೋದ ವರ್ಷ ಕಾಯಿ ಇಕ್ಕಿ ಸಿಂಪಲಾಗಿ ಹಂಗೆ ಬ್ಲೌಸ್ ಪೀಸು ದೇವರಿಗೆ ಹಾಕ್ಬಿಟ್ಟು ಹೂವು ಹಣ್ಣೆಲ್ಲ ಇಟ್ಟು ಒಂಚೂರು ಸಜ್ಜಿಗೆ ಮಾಡಿಟ್ಟು ಪೂಜೆ ಮಾಡಿದ್ಲು. ನಾನು ಅಮ್ಮ ಮನೆಗೆ ಹೋಗಿದ್ನಲ್ಲ ಹಬ್ಬಕ್ಕೆ, ಹಾಗಾಗಿ ಹಳೇದು ವಿಡಿಯೋ ಇದೆ ನಂದು, ಹೋಗಿ ನೋಡಿ. ಅಮ್ಮ ಮನೇಲಿ ವರಮಹಾಲಕ್ಷ್ಮಿ ಆಗಿದ್ದಿದ್ದು ಹಾಗೆಲ್ಲ ಇವೆಲ್ಲ ಬಂದಿದ್ದೆ, ಅಮ್ಮ ಮನೇಲಿ ಪೂಜೆ ಮಾಡಿದ್ದಿದ್ದೆಲ್ಲ.
ಹಾಗಾಗಿ ಸಿಂಪಲ್ಲಾಗಿ ಮಾಡಿದ್ಲು ಮಗಳೇನೆ. ಸೊ ಹೋದ ವರ್ಷ ಮಾಡಿದ್ದಾಳಲ್ಲ, ಈ ವರ್ಷವೂ ಮಾಡೋಣ ಬಿಡು ಸಿಂಪಲ್ಲಾಗಿ. ಅಂದರೆ ಮುಖವಾಡ ಎಲ್ಲ ಇಡೋದು ಕೂರ್ಸೋದೆಲ್ಲ ಬೇಡ, ನಾರ್ಮಲ್ ಕಳ್ಸೋಕ್ಕೇ ಕಾಯಿ ಇಟ್ಬಿಟ್ಟು ಹಾಗೆ ಬ್ಲೌಸ್ ಪೀಸು ಮತ್ತು ಹಣ್ಣು ಒಂಚೂರು ಸಜ್ಜಿಗೆ ಅಂದರೆ ದೇವ್ರಿಗೆ ನೈವೇದ್ಯ ಮಾಡಿ ಇಡೋಣ ಅಂತ ಹೇಳ್ಬಿಟ್ಟು ಇಡ್ಸೋದಕ್ಕೆ ಪೂಜೆ ಮಾಡಮ್ಮ ಅಂತ ಹೇಳಿದೆ. ಬೆಳಗ್ಗೆ ಬೇಗ ಎದ್ಲು, ಆರು ಗಂಟೆಗೆ ಸ್ನಾನ ಎಲ್ಲ ಮುಗ್ದೈತೆ. ಅವಳು ಎದ್ದಿದ್ದು ನಾಲ್ಕು ಗಂಟೆಗೇನೆ ಎದ್ದು ನೆಲ ಎಲ್ಲ ಅವಳೆ ಒರೆಸ್ಕೊಂಡು ಸ್ನಾನ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ತಾಯಿದ್ದಾಳೆ. ಬಟ್ ಏನು ಮಾಡ್ತೀರಾ, ಮಕ್ಕಳು ಮಾಡೋದಲ್ವ, ತುಂಬ ನಿಧಾನ. ಹಾಗಾಗಿ ತುಂಬ ಅಂದರೆ ತುಂಬ ಸ್ಲೋ ಆಗಿ ನಾರ್ಮಲ್ ಪೂಜೆ ಮಾಡೋದೇ ಒನ್ ಅವರ್ ಮಾಡ್ತಾರೆ. ಈ ಟೈಮಲ್ಲಂತೂ ಕೇಳಬೇಕಿಡ ಕೇಳಬೇಕಾ, ನಾನು ಕುತ್ಕೊಂಡು ಸುಮ್ಮನೆ ನೋಡ್ತಾ ಇದ್ದೀನಿ ಎಷ್ಟೊತ್ತು ನಿಧಾನಕ್ಕೆ ಮಾಡ್ತೀರಾ ಅಂತ, ಬೇಗ ಬೇಗ ಮಾಡು ಮಾಡು ಅಂತ ಹೇಳ್ತಾಯಿದ್ದೆ. ಹಾಗೆ ನನ್ನ ಚಿಕ್ಕ ಮಗಳಿಗೂ ಕೂಡ ಸ್ನಾನ ಮಾಡ್ಕೊಂಬಂದು ಅವಳಿಗೂ ಕೂಡ ಸಪೋರ್ಟ್ ಮಾಡ್ತಾಯಿದ್ದಾಳೆ. ಹಾಗೆ ನಾನು ಹಾಗೆ ಹಿಂಗೆ ಮಾಡು ಹಂಗೆ ಮಾಡು ಅಂತ ಹೇಳ್ತಾಯಿದ್ದೆ. ಸೊ ಈ ಮಕ್ಳದ್ದು ಸ್ನಾನ ಆಗಿತ್ತು. ನಾನು ತಿಂಡಿಗೆ ಏನು ಮಾಡೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ಒಳಗಡೆ ಎಲ್ಲ ಹೋಗಿ ನೋಡ್ತಾಯಿದ್ದೆ, ಏನು ಇವಾಗ ತಿಂಡಿಗೆ ರೆಡಿ ಮಾಡ್ಕೋಬೇಕಲ್ಲ, ಇವಳು ಪೂಜೆ ಮಾಡ್ತಾಯಿದ್ದಾಳೆ ಅಂತ ಹೇಳಿ ತಿಂಡಿಗೇನೋ ಅಡ್ಜಸ್ಟ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಹಾಗೆ ಪೂಜೆಗೆಲ್ಲ ನನ್ನ ಮಗಳು ರೆಡಿ ಮಾಡ್ಕೊತಾ ಇದ್ದಾಳೆ. ಒಂದು ಐದು ಥರ ಹೂವು, ಒಂದು ಐದು ಥರ ಹಣ್ಣು, ಮತ್ತು ಬೆಳಗ್ಗೆ ಒಂದು ನೈವೇದ್ಯಕ್ಕೆ ಮತ್ತು ಸಂಜೆ ಒಂದು ನೈವೇದ್ಯಕ್ಕೆ, ಇದಿಷ್ಟನ್ನೇ ಸಿಂಪಲ್ಲಾಗಿ ಮಾಡಿ ಮತ್ತು ಒಂದು ಐದು ಜನಕ್ಕೆ ಸಂಜೆ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡೋದು ಅಂತ ಹೇಳಿ ಮಾಡ್ಕೊಂಡಿದ್ದೆ. ಈಗ ದೇವರಿಗೆಲ್ಲ ಇಟ್ಟು ಕೂರ್ಸಾಯಿತು. ಹಾಗೆ ಎಲ್ಲ ಅಂಟ್ಕೊಂಡಿತ್ತಲ್ಲ ಅದೆಲ್ಲ ಎತ್ತಿ ಕ್ಲೀನ್ ಮಾಡ್ತಾಯಿದ್ದಾಳೆ. ಹಾಗೆ ಅಷ್ಟೊತ್ತಿಗೆ ನಾನು ಸ್ನಾನ ಮುಗಿಸ್ಕೊಂಬಂದೆ. ಹಾಗೆ ಕಂಕಣ ಮಾಡೋದನ್ನು ಇದು ಮಾಡಿದ್ದೆ, ಮಾಡು ಅಂತ ಹೇಳಿದ್ದೆ, ಒಂದು ದೇವ್ರಿಗೆ ಮಾಡು ಮತ್ತು ನಮಗೆ ಮೂರು ಜನಕ್ಕೂ ಒಂದೊಂದು ಮಾಡು ಅಂತ ಹೇಳಿ ಹೇಳಿದ್ದೆ, ಮಾಡಿದ್ಲು. ಈಗ ಕೊನೆಯಲ್ಲಿ ದೇವ್ರ ಹತ್ರ ರೆಡಿ ಮಾಡಿದ್ಮೇಲೆ ಈ ರೀತಿ ಇದೆ, ನೋಡ್ತಾ ಇರ್ಬೋದು. ಇನ್ನು ದೀಪ ಹಚ್ಚಿಲ್ಲ, ದೀಪ ಹಚ್ಚೋದಕ್ಕೆ ಮುಂಚೆ ಹಿಂಗೆ ಒಂದು ವಿಡಿಯೋ ಕ್ಲಿಪ್ ತಗೊಂಡಿದ್ದಾಳೆ. ಎಂದಕ್ಕಪ್ಪ ಅಂದರೆ ನಾನು ಸ್ನಾನ ಮಾಡ್ಕೊಂಬರ್ತೀನಲ್ಲ, ಹಾಗಾಗಿ ಒಟ್ಟಿಗೆ ನಮ್ಮ ಆಚೆ ಬಂದಮೇಲೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು. ಹಾಗೆ ಇವಾಗ ಇಷ್ಟೊತ್ತಿಗೆ ಎಂಟು ಗಂಟೆ ಆಗೋಗಿತ್ತು, ಎಂಟು ಗಂಟೆ ಎಂಟು ಕಾಲು. ಬಟ್ ಏನು ಮಾಡೋಕ್ಕಾಗಲ್ಲ, ಒಂಬತ್ತು ಗಂಟೆ ಮೇಲೆ ರಾಹುಕಾಲ ಅಲ್ವಾ, ರಾ ಅಂದರೆ ಹತ್ತು ಗಂಟೆ ಒಂಬತ್ತು ವರೆ ಮೇಲೆ ಅಷ್ಟರ ಒಳಗಡೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿಸ್ತಾಯಿದ್ದೀನಿ. ಇದು ಬೆಳಗ್ಗೆ ಸೂರ್ಯ ಹುಟ್ಟೋದಕ್ಕೆ ಮುಂಚೆನೇ ಪೂಜೆ ಮಾಡಿದರೆ ಇನ್ನೂ ಚೆನ್ನಾಗಿರೋದು. ಹಾಗೆ ಇಲ್ಲಿ ನನ್ನ ಚಿಕ್ಕ ಮಗಳು ರೆಡಿ ಆಗ್ತಾಯಿದ್ದಾಳೆ ಸ್ಕೂಲಿಗೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು. ಇವಳು ಅಷ್ಟೇ ಫಸ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ಇವಳು ಕೂಡ ಯೂನಿಫಾರ್ಮ್ ಹಾಕ್ಕೊಂಡು ಹೋಗಿದ್ದಿದ್ದು. ಅವಳಿಗೂ ಕಾಲೇಜಲ್ಲಿ ಟೆಸ್ಟ್ ಇತ್ತು ಇವತ್ತು, ಹಾಗಾಗಿ ಹಾಗೆ ಚಿಕ್ಕವಳಿಗೂ ಟೆಸ್ಟ್ ಇತ್ತು. ಪಾಪ ಇಬ್ಬರು ಟೆಸ್ಟ್ ಇದ್ರೂ ಕೂಡ ಎದ್ದು ಬೆಳಗ್ಗೆನೇ ಬೇಗನೆ ಇಷ್ಟೆಲ್ಲ ಹೆಲ್ಪ್ ಮಾಡ್ಕೊಂಡು ಒಬ್ರಿಗೊಬ್ಬರು ಮಾಡ್ತಾಯಿದ್ದಾರೆ. ನನಗೆ ಕೈಯ ಆಗಿಲ್ಲದಕ್ಕೆ ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ಮಕ್ಕಳ ಕೈಲೇ ಮಾಡಿಸ್ತಾಯಿದ್ದೀನಿ. ಇದೇ ರೀತಿ ಇನ್ಮೇಲೆ ಸಿಂಪಲ್ಲಾಗಿ ವರ್ಷ ವರ್ಷ ಮಾಡ್ಕೊಂಡು ಹೋಗ್ರಮ್ಮ ಅಂತ ಹೇಳಿದ್ದೀನಿ. ಅಂದರೆ ನಾನು ಬಿಟ್ಟಿದ್ದೀನಿ, ಬಟ್ ಮಕ್ಳ ಕೈಯಲ್ಲಿ ಸ್ಟಾರ್ಟ್ ಮಾಡಿಸಿದ್ದೀನಿ. ಬಟ್ ಅಂದರೆ ಏನಂದರೆ ಮುಖವಾಡ ಎಲ್ಲ ಇಡಿಸ್ತಾಯಿಲ್ಲ, ಹಾಗೇ ಕೂರಿಸೋದು ಮಾಡ್ತೀವಲ್ಲ, ಅದೆಲ್ಲ ಏನೂ ಮಾಡ್ತಾಯಿಲ್ಲ. ಸಿಂಪಲ್ಲಾಗಿ ಈ ಈ ರೀತಿ ಕಳಸಕ್ಕೆ ಪೂಜೆ ಮಾಡಿಸ್ತಾ ಇದ್ದೀನಿ. ಈಗ ಕಂಕಣನ ಒಬ್ರಿಗೊಬ್ರು ಕಟ್ಕೊತಾ ಇದ್ದಾರೆ, ಅಕ್ಕ ಮತ್ತು ತಂಗಿ. ಅಕ್ಕನೇ ಕಟ್ತಾ ಇದ್ದಾಳೆ, ಅಂದರೆ ತಂಗಿ ಕಟ್ತಾ ಇದ್ದಾಳೆ. ಆಮೇಲೆ ಅಕ್ಕಂಗೆ ತಂಗಿ, ತಂಗಿಗೆ ಅಕ್ಕ ಕಟ್ಟಿದ್ರು. ಹಾಗೆ ನನಗೂ ಕೂಡ ನನ್ನ ದೊಡ್ಡ ಮಗಳು ಕಟ್ಟಿದ್ಲು. ಹಾಗೆ ಪೂಜೆ ಹೇಗೆ ಬಂತು ಅಂತ ಹೇಳ್ಬಿಟ್ಟು ನೋಡಿ ಹೇಳಿ ಸಿಂಪಲ್ಲಾಗಿ ಮಾಡಿದ್ದು. ಹಾಗೆ ಸಂಜೆ ಒಂದು ನಾಲ್ಕೈದು ಜನ ಮುತ್ತೈದೆಯರನ್ನ ಕರೆದು ಅರಿಶಿನ ಕುಂಕುಮ, ಎಲ್ಲ ಅಡುಗೆ ಹೂವು, ಬಾಳೆಹಣ್ಣು, ಬಳೆ ಇದಿಷ್ಟನ್ನು ಕೊಟ್ವಿ. ಹಾಗೆ ಮುತ್ತೈದೆಯವ್ರಿಗೆ ಏನಾದರೂ ಇದು ಮಾಡಬೇಕಿತ್ತು, ಮರ್ತುಬಿಟ್ಟೆ ಅಂತ ಅನಿಸುತ್ತೆ ನಾನು. ಅಂದರೆ ಅವ್ರಿಗೇನಾದರೂ ಸ್ವೀಟ್ ಮಾಡಿ ಕೊಡಬೇಕು. ಅಂದರೆ ಅಮ್ಮ ಕಡಲೆದು ಉಸ್ಲಿ ಮಾಡ್ತಾರೆ, ಅಂದರೆ ಕೊಬ್ಬರಿ ತುರಿದ್ಬಿಟ್ಟು ಕಡಲೆ ಪುಡಿಗೆ ಸಕ್ಕರೆ ಹಾಕಿ ಕೊಡ್ತಾರೆ, ಸಕ್ಕರೆ ಇಲ್ಲಾಂದರೆ ಬೆಲ್ಲ. ನಾನು ಅದು ಮಾಡಬೇಕಿತ್ತು, ಬಟ್ ಮರೆತೆ. ಇವಾಗ ನಾನು ವಾಯ್ಸ್ ಓವರ್ ಕೊಡುವಾಗ ನೆನಪಾಗ್ತಿದೆ. ನಾನು ಪೂಜೆ ಮಾಡುವಾಗಲೂ ಅಷ್ಟೇ, ನನ್ನ ಮಗಳು ಎಲ್ಲ ಮಾಡಿದ್ದಾಳೆ, ಅಕ್ಷತೆ ಮಾಡೋದು ಮರ್ತಿದ್ಲು. ಆಮೇಲೆ ನಾನು ಪೂಜೆಗೆ ಹೋದಾಗ ಮತ್ತೆ ಅಕ್ಷತೆ ಮಾಡಿ ನಾನೊಂದು ಸಲ ಪೂಜೆ ಮಾಡಿ ಅಕ್ಷತೆ ಹಾಕಿದೆ. ಅಕ್ಷತೆ ಹಾಕಲಿಲ್ಲ ಅಂದರೆ ಪೂಜೆಗೆ ಸಂಪೂರ್ಣ ಆಗಲ್ಲ, ಹಾಗೆ ತುಳಸಿ ಇಲ್ಲ ಅಂದರೆ. ಮತ್ತು ಈ ಸಲ ಒಂದು ವಿಶೇಷ ನನಗೆ ಏನಾಯಿತು ಹಬ್ಬದ ದಿವಸ ಅಂತ ಅಂದರೆ, ನನಗೆ ಪಾರಿಜಾತ ಹೂವು ಸಿಕ್ತು. ನಿಮಗೆಲ್ಲ ಗೊತ್ತಿರುತ್ತೆ ಪಾರಿಜಾತ ಹೂವು. ಅದು ನಾನು ಆಫೀಸಿಂದ ಬರುವಾಗ ಮರ ಇದೆ, ನನಗೆ ಗೊತ್ತಿರಲಿಲ್ಲ. ಒಂದ್ಸಲ ಏನೋ ನೋಡೋದಕ್ಕೋಗಿ, ವಿಡಿಯೋ ನೋಡೋದಕ್ಕೋಗಿ ಹೂವು ಹಸ್ದು ಸಿಕ್ತು ಪಾರಿಜಾತ ಹೂವು ಅಂತ ಹೇಳ್ಬಿಟ್ಟು. ಸೊ ಆ ಹೂವು ನಮ್ಮ ಆಫೀಸಿಂದ ಹೋಗುವಾಗ ಬರುವಾಗ ಅಲ್ಲೇ ಸಿಗೋದು. ಈಗ ನನ್ನ ಕೈ ಏಟಾದಾಗಲಿಂದ ನನ್ನ ಬೇರೆ ರೂಟಲ್ಲಿ ಆಫೀಸಿಂದ ಕರ್ಕೊಂಡೋಗೋರು, ಕರ್ಕೊಂಡು ಬರೋರು. ಬಟ್ ನೋಡೋಣ ತಡಿ ಅಂತ ಹೇಳ್ಬಿಟ್ಟು ಆವತ್ತು ಹಬ್ಬದ ಹಿಂದಿನ ದಿನ ಅಂದರೆ ಗುರುವಾರ ಸಂಜೆ ನನಗೆ ಅವರು ಯಾರೂ ಕರ್ಕೊಂಡು ಬರಲಿಲ್ಲ. ಸೊ ನಾನೇ ಬಸ್ಸಲ್ಲಿ ಬಂದೆ. ಬಸ್ಸಲ್ಲಿ ಬಂದುವಾಗ ಸಂಜೆನೇ ಬೇಗ ಬಂದಿದ್ದೆ, ಇನ್ನೂ ಹೊತ್ತು ಮುಳುಗಿರಲಿಲ್ಲ. ಒಟ್ನಲ್ಲಿ ಸಂಜೆ ಟೈಮು ಅದು ಮೊಗ್ಗನ್ನ ಬಿಡಿಸ್ಕೊಂಡು ಹೂವಿಂದು ಕವರಿಗೆ ಹಾಕ್ಕೊಂಡು ತೊಗೊಂಬಂದಿದ್ದೆ. ಮತ್ತು ಶುಕ್ರವಾರನೂ ಹಾಗೆ ಆಯಿತು. ಶುಕ್ರವಾರನೂ ಯಾರೂ ನನ್ನ ಡ್ರಾಪ್ ಮಾಡಲಿಲ್ಲ. ಶುಕ್ರವಾರ ನನಗೆ ಪಾರಿಜಾತ ಹೂವು ಸಿಕ್ತು. ಹೂವು ಅಂತಂದರೆ ಅದು ರಾತ್ರಿ ಅರಳುತ್ತೆ, ಸಂಜೆ ಮೊಗ್ಗಾಗಿರುತ್ತೆ. ರಾತ್ರಿ ಅರಳಿ ಬೆಳಗ್ಗೆನೂ ಸಿಗೋಲ್ಲ, ಬೆಳಗ್ಗೆ ಅಷ್ಟರಲ್ಲೆಲ್ಲ ಉದುರೋಗ್ಬಿಟ್ಟಿರುತ್ತೆ. ಸೊ ಆ ಥರ ಉದುರೋಗಿರೋ ಹೂವನ್ನು ಕೂಡ ದೇವರಿಗೆ ಶ್ರೇಷ್ಠ ಅಂತೆ. ಪಾರಿಜಾತ ಹೂ ಮರದಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿ ನೆಲೆಸಿರ್ತಾಳಂತೆ. ಸೊ ಆ ಹೂವು ನನಗೆ ಗುರುವಾರ ತಂದಿದ್ದಿದ್ದು ಬೆ ಶುಕ್ರವಾರ ಬೆಳಗ್ಗೆ ಪೂಜೆಗೆ ಹಾಗೆ ಸಂಜೆ ಪೂಜೆಗೆ ಎರಡಕ್ಕೂ ಸಿಕ್ತು. ಹಾಗೆ ಶುಕ್ರವಾರ ಸಂಜೆ ಮನೆಗೆ ಗಂಜಲನ್ನು ತೊಗೊಂಬಂದರು. ಯಾಕೆ ಮಕ್ಕಳು ಗಂಜಲನೂ ಅಷ್ಟೇ, ಹಸುವಿನ ಗಂಜಲ ಮತ್ತು ಸಗಣಿ ಹಾಕೋ ಜಾಗದಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ ಗೋವಲ್ಲಿ. ಹಾಗಾಗಿ ಅದು ಒಂದು ಶುಭ ಸಂಕೇತ ಅಂತ ಹೇಳ್ಬೋದು. ಹಾಗೆ ದೇವರಿಗೆ ಇಟ್ಟಿದ್ದೊಂದು ರೋಸ್ ಇಟ್ಟಿದ್ವಿ, ಅಂದರೆ ಮೇಲ್ಗಡೆ ತಲೆ ಮೇಲೆ ಕಳ್ಸದ ಮೇಲೆ ಇಡ್ತೀವಲ್ಲ, ಅದು ದೇವರಿಂದ ಬಲಗಡೆ ಬಿದ್ದಿತ್ತು. ಅದನ್ನು ನನ್ನ ಮಗಳು ಇಟ್ಟಿದ್ಲಲ್ಲ, ಸರಿಯಾಗಿ ಇಟ್ಟಿಲ್ಲ ಅವಳು ಅಂತ ಹೇಳ್ಬಿಟ್ಟು ಮತ್ತೆ ತೆಗೆದು ನಾನು ಇಟ್ಟಿದ್ದೆ. ಸಂಜೆ ಬರೋಷ್ಟರಲ್ಲಿ ಅದು ಬಿದ್ದಿತ್ತಂತೆ. ಅದಕ್ಕೆ ದೇವರು ಮತ್ತೆ ಬಲಗಡೆ ಹೂ ಕೊಟ್ಟಿದ್ದೆ ಅಂತ ಹೇಳಿ ಅದೊಂದು ಶುಭ ಸೂಚನೆ. ಏನೋ ಅಮ್ಮನ ದಯೆಯಿಂದ ನಮಗೆ ಒಳ್ಳೆಯದಾದರೆ ಸಾಕು, ಎಲ್ಲರಿಗೂ ಒಳ್ಳೆಯದಾದರೆ ಸಾಕು, ಇದಿಷ್ಟ ಅದಷ್ಟನ್ನೇ ಕೇಳ್ಕೊಳ್ಳೋದು ನಾನು. ಮತ್ತು ಹಾರ ದೀಪ ಹಚ್ಚಿದ್ದೆ.
ಎರಡು ಕಾಮಾಕ್ಷಿ ದೀಪ, ಎರಡು ಬೆಳ್ಳಿದು ದೀಪ, ಮತ್ತು ಮಾಮೂಲಿ ಎರಡು ಮ ದೀಪ ಹಿತ್ತಾಳೆ ದೀಪ, ಇದು ಆರು ದೀಪ ಹಚ್ಚಿದ್ದಿದೆ. ನೋಡ್ತಾ ಇರ್ಬೋದು, ಮೊನ್ನೆಲ್ಲ ಪೇಂಟ್ ಮಾಡಿದ್ವಲ್ಲ ಬರೀ ದೇವ್ರ ಮನೆಗೆ ಇದು ಮಾತ್ರ, ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಒರೆಸಿ ಉಜ್ಜಿ ತೊಳೆದು ಮಾಡಿದ್ರಿಂದ ಒಂಥರ ಮನಸ್ಸಿಗೂ ಖುಷಿಯಾಯಿತು. ಸಾಕ್ಷಾತ್ತು ಲಕ್ಷ್ಮಿನೇ ಬಂದು ನಮ್ಮ ಮನೆಯಲ್ಲಿ ನೆಲೆಸಿದ್ದಾಳೆ ಅನ್ನೋ ಫೀಲ್ ಆಯಿತು. ಹಾಗೆಯೇ ನಮಗೆ ಲಕ್ಷ್ಮೀ ದೇವಿಯಿಂದ ವರನೂ ಸಿಕ್ತು ಅನ್ನೋ ಒಂದು ತೃಪ್ತಿ ಭಾವನೂ ಇದೆ. ಬೆಳಗ್ಗೆ ನೋಡ್ತಾ ಇರ್ಬೋದು, ಸಜ್ಜಿಗೆನ ಮಾಡಿ ಇಟ್ಟಿದ್ದೀನಿ ಇಟ್ಟಿದ್ದಿದ್ದು ನೈವೇದ್ಯಕ್ಕೆ. ಇದಿಷ್ಟೇ ಸಿಂಪಲ್ಲಾಗಿ ಮಾಡಿದ್ದು. ಇದಕ್ಕೆ ಒಂದು ಸೀರೆ ಇಟ್ಬಿಟ್ಟಿದ್ರೆ, ಮಡ್ಲಕ್ಕಿ ಎಲ್ಲ ಇಟ್ಟಿದ್ದೀನಲ್ವ ನಾನು, ಬಾಳೆಹಣ್ಣು ಇದೆಲ್ಲ, ಅಲ್ಲಿ ಒಂದು ಸೀರೆ ಇಟ್ಟಿದ್ದಿದ್ರೆ ನನಗೆ ಸಾಕಾಗಿರೋದು. ಬಟ್ ಸೀರೆ ಒಂದು ಮರೆತ್ಬಿಟ್ಟೆ, ಅಂದರೆ ನನ್ನ ಹತ್ರ ದುಡ್ಡು ಇರಲಿಲ್ಲ ಅಂತಲೇ ಹೇಳ್ಬೋದು. ಅದು ಅಲ್ಲಿ ಕಳ್ಸಿದ ಮೇಲೆ ಇಟ್ಟಿರೋದು ಬ್ಲೌಸ್ ಪೀಸು. ಸೀರೆಗೆ ನನ್ನ ಹಬ್ಬ ಮಾಡೋದಕ್ಕೆ ದುಡ್ಡಿರಲಿಲ್ಲ. ನಾನು ಈ ಸಲನೂ ಸಾಲ ಮಾಡಿ ಮಾಡಬೇಕಾಗುತ್ತೇನೋ ಅಂದ್ಕೊಂಡೆ. ಅಷ್ಟರಲ್ಲಿ ಹಸ್ಬೆಂಡು ದುಡ್ಡು ಕೊಟ್ಟರು. ಸೊ ಹಸ್ಬೆಂಡ್ ದುಡ್ಡಲ್ಲಿ ನಾನು ಹಬ್ಬ ಮಾಡಿದೆ. ಇದಿಷ್ಟೇ ಸಿಂಪಲ್ ವ್ಲಾಗು. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.